ಗೈಸ್, ಯಾರ್ಯಾರೆಲ್ಲ ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಮಾಡ್ತಾ ಇದ್ರಿ, ಸೊ ಇವಾಗ ನಿಮ್ಮ ಒಂದು ವೀಡಿಯೋಸ್ಗಳು ಅಪ್ಲೋಡ್ ಆಗಿರುವಂಥ ವೀಡಿಯೋಸ್ಗಳನ್ನ ಯೂಟ್ಯೂಬ್ ಅವರು ಡಿಲೀಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ಒಂದು ವಿಡಿಯೋನ ಪೂರ್ತಿ ನೋಡಿ. ಯೂಟ್ಯೂಬಲ್ಲಿ ಹೊಸ ಪಾಲಿಸಿ ಬಂದಿದೆ, ಎರಡು ಸಾವಿರದ ಇಪ್ಪತ್ತೈದರಿಂದ ಶುರು ಆಗ್ತಾದೆ. ನಿಮ್ಮ ಚಾನಲಲ್ಲಿ ಇರುವ ವೀಡಿಯೋಸ್ಗಳು ಆಟೋಮೆಟಿಕಲಿ ಡಿಲೀಟ್ ಆಗುತ್ತೆ. ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳು ಯಾರು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿದ್ರೆ ಅವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ಅಪ್ಡೇಟ್ ಬರ್ತಾ ಇರೋದು ಎಲ್ರಿಗೂ ಕೂಡ ಗೊತ್ತಾಗಲಿ. ಏನದು ಪಾಲಿಸಿ, ಏನು ಬಂದು ಆ್ಯಡ್ ಆಗ್ತದೆ, ಯಾಕೆ ಡಿಲೀಟ್ ಮಾಡ್ತಾರೆ, ನಾವೇನು ಮಾಡಬೇಕು, ಎಲ್ಲನೂ ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವೀಡಿಯೋಸ್ ಇದೆ ಅಂದರೆ ಹಾಗೆ ಒಂದು ಲೈಕ್ನ ಮಾಡಿ. ಓಕೆ, ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಸೊ ಯೂಟ್ಯೂಬಲ್ಲಿ ನೀವು ತುಂಬ ಅಬ್ಸರ್ವ್ ಮಾಡ್ತಾ ಇರ್ತೀರಾ, ವೀಡಿಯೋಸ್ಗಳು ನೋಡೋರು ಗೊತ್ತಿರುತ್ತೆ, ತುಂಬ ಕ್ಲಿಕ್ ಬೇಟ್ಗಳು ನಡೀತಾ ಇರುತ್ತೆ ಯೂಟ್ಯೂಬಲ್ಲಿ. ಅಂತಂದರೆ ವೀಡಿಯೋದಲ್ಲೇ ಏನೋ ಇರುತ್ತೆ, ಅವರು ಫೋಟೋ ತಮ್ನೇಲ್ ಏನು ಹಾಕಿರ್ತಾರೆ ಅದು ಕಂಪ್ಲೀಟ್ಲಿ ಡಿಫ್ರೆಂಟ್ ಇರುತ್ತೆ. ಸೊ ಆ ಒಂದು ಕ್ಲಿಕ್ ಬೇಟ್ಸ್ಗಳು ಯಾರ್ಯಾರೆಲ್ಲ ಮಾಡ್ತಾಯಿದ್ರು, ಇವಾಗ ಅವ್ರ ಮೇಲೆ ಯೂಟ್ಯೂಬ್ ಅವರು ಒಂದು ಶಿಕ್ಷೆನ ಕೊಡ್ತಾ ಇದ್ದಾರೆ. ಅದೇನಪ್ಪ ಅಂತಂದರೆ ವಿಡಿಯೋ ಡಿಲೀಟ್ ಮಾಡುವಂಥದ್ದು. ಸೊ ಯಾವ ಥರ ಇರುತ್ತೆ ಪ್ರೋಸೆಸ್ಸು, ಈಗ ಯಾರ್ಯಾರ ವೀಡಿಯೋಸ್ಗಳು ಡಿಲೀಟ್ ಆಗುತ್ತೆ, ಎಂತೆಂಥ ವೀಡಿಯೋಸ್ಗಳು ಮಾಡಿದ್ರೆ ಇವಾಗ ಡಿಲೀಟ್ ಆಗುತ್ತೆ, ಎಲ್ಲನೂ ಕೂಡ ಇವಾಗ ನಾನು ನಿಮಗೆ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಅವ್ರದ್ದು ಏನು ಪಾಲಿಸಿ ಬಂದಿದೆ ಅದನ್ನು ಇವಾಗ ಡೈರೆಕ್ಟು ನಾನು ನಿಮಗೆ ಪ್ರೂಫನ್ನು ತೋರಿಸೋ ಮುಖಾಂತರ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಬನ್ನಿ ಒಂದು ಸೆಕೆಂಡು. ಓಕೆ, ಸೊ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಅವ್ರು ಏನು ಪಾಲಿಸಿ ರಿಲೀಸ್ ಮಾಡಿದ್ದಾರೆ ಅದನ್ನು ನಾನು ನಿಮಗೆ ಡೈರೆಕ್ಟಾಗಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಇವಾಗ ಫಸ್ಟು ನಾನು ಅದನ್ನು ಓದ್ಬಿಡ್ತೀನಿ, ಕಂಪ್ಲೀಟ್ಲಿ ಓದ್ಬಿಡ್ತೀನಿ. ಅದಾದಮೇಲೆ ನಾನು ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಸರಿ ಆಗುತ್ತೆ. ಓಕೆ, ವೀಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಯಾಕೆಂತಂದರೆ ಇದು ತುಂಬ ಇಂಪಾರ್ಟೆಂಟ್ ವೀಡಿಯೋ ಆಯಿತಾ. ಸೊ ಹೊಸ ವರ್ಷ ಅಂತ ಖುಷಿಯಾಗಿದ್ದರೆ ಇವ್ರು ಏನೇನೋ ಮಾಡ್ತಾವ್ರೆ, it's okay, ಇದು ಒಳ್ಳೇದಕ್ಕೆ ಅಂತಲೇ ನನಗನ್ನಿಸಿಕೆ. ನೋಡೋಣ ಏನೇನೋ ಅಂತ ಓದಿದ್ಮೇಲೆ ಗೊತ್ತಾಗುತ್ತೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ಅವರು strengthening enforcement against egregious clickbait on YouTube ಅಂತ ಟೈಟಲ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೆಲವೊಂದಷ್ಟು ಟೈಪ್ ಮಾಡಿದ್ದಾರೆ. ಸೊ ಬನ್ನಿ ಓದೋಣ. We are strengthening our efforts to tackle egregious clickbait on YouTube. This means we are planning to increase our enforcement against videos where the title or thumbnail promises viewer something that the video does not deliver. This is especially important when the video cover topics like breaking news or current uh, events, ensuring viewers are misled about what they watch on YouTube. We will we will uh, start by slowing slowly rolling this out in India over the coming months ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇನ್ನು ಅಂಡ್ ಕೆಳಗಡೆ ಅವರಲ್ಲಿ what is egregious clickbait ಅಂತ ಕೊಟ್ಟಿದ್ದಾರೆ. Egregious clickbait occurs when the video title or thumbnail includes promises or claims that are not delivered within the video itself, especially when the content focuses on breaking news or current affairs. This can leave view- viewers feeling uh, tricked, frustrated, or even misled, particularly in moments when they come to YouTube in search for important or timely information ಅಂತ ಕೊಟ್ಟಿದ್ದಾರೆ. ಸೊ ಫಸ್ಟು ಇದನ್ನು ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ನೋಡಿ ಗೈಸ್, ಯೂಟ್ಯೂಬಲ್ಲಿ ನೀವು ಎಸ್ಪೆಷಲಿ ನೀವು ನೋಡ್ತಾ ಇರ್ತೀರಾ ಈ ಬ್ರೇಕಿಂಗ್ ನ್ಯೂಸ್ಗಳು, ಕರೆಂಟ್ ಅಫೇರ್ಸ್ಗಳು, ಇದ್ರ ಬಗ್ಗೆ ವೀಡಿಯೋಸ್ಗಳು ತುಂಬ ನೋಡ್ತಾ ಇರ್ತೀರಾ. ಅದರಲ್ಲಿ ವಿಡಿಯೋದಲ್ಲೇ ಏನೋ ಇರುತ್ತೆ, ತಮ್ನೇಲಲ್ಲೇ ಏನೋ ಇರುತ್ತೆ ಅನ್ನೋದನ್ನು ಇವರು ಇಲ್ಲಿ ಹೇಳ್ತಾ ಇದ್ದಾರೆ. ಆ ಥರ ಕ್ಲಿಕ್ ಬೇಟ್ಗಳನ್ನ ಮಾಡಿರ್ತಾರೆ.
ಓಕೆ, ಎಸ್ಪೆಷಲಿ ಈ ಥರ ಒಂದು ಕಂಟೆಂಟ್ ಮಾಡೋದು ಮಾಡೋರಿಗೆ. ಸೊ ಇದರಿಂದ ಏನಾಗುತ್ತೆ, ಆಡಿಯನ್ಸ್ಗಳಿಗೆ ಫ್ರಸ್ಟ್ರೇಟ್ ಮಾಡ್ದಂಗೆ ಆಗುತ್ತೆ, ಅವ್ರಿಗೆ ನಿರಾಸೆ ಮಾಡ್ದಂಗೆ ಆಗುತ್ತೆ. ಈಗ ಸುಮ್ಮನೆ ಅಂದ್ಕೊಳ್ಳಿ, ಈಗ ಯಾವುದೋ ಒಂದು ಸಿನಿಮಾ ಇಷ್ಟು ಕೋಟಿ ಮಾಡಿದೆ ಅಂತ ನಾನು ತಮ್ನೇಲಲ್ಲಿ ಹಾಕ್ಬಿಟ್ಟು ವೀಡಿಯೋ ಓಪನ್ ಮಾಡಿದಾಗ ಅದು ಅಷ್ಟು ಕೋಟಿ ಮಾಡಿಲ್ಲ, ಅದು ಇಷ್ಟೇ ಕೋಟಿ ಮಾಡಿರೋದು ಅಂತಂದರೆ ಆಟೋಮೆಟಿಕಲಿ ಆ ವೀಡಿಯೋ ಓಪನ್ ಮಾಡಿದವ್ನು ನಿರಾಸೆ ಆಗುತ್ತೆ. ಸೊ ಅದನ್ನೇ ಇವ್ರು ಇಲ್ಲಿ ಹೇಳ್ತಾ ಇರೋದು. ಸೊ ಈ ಕರೆಂಟ್ ಇವೆಂಟ್ಸು, ಬ್ರೇಕಿಂಗ್ ನ್ಯೂಸು, ಈಗ ಏನು ನಡೀತಾ ಇದೆ ಸಮಾಜದಲ್ಲಿ ಅದನ್ನು ತಿಳಿಸ್ತಾ ಇರ್ತಾರೆ ನೋಡಿ, ಅವರೇನಾದರೂ ಈ ಥರ ಕ್ಲಿಕ್ ಬೈಟ್ಸ್ಗಳನ್ನ ಮಾಡ್ತಾಯಿದ್ರೆ ಸೊ ಇದರಿಂದ ಆಡಿಯನ್ಸ್ಗಳಿಗೆ ತೊಂದರೆ ಆಗುತ್ತೆ. ಹಾಗಾಗಿ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ ಯೂಟ್ಯೂಬ್ನ ಇನ್ಮೇಲೆ ಕ್ಲಿಕ್ ಬೇಟ್ ಇರದೇ ಇರೋ ಥರ ನಾವು ಮಾಡಬೇಕು ಅಂತ ಅಂದ್ಬಿಟ್ಟು ಸೊ ಈ ಒಂದು ಪ್ಲ್ಯಾನನ್ನು ಮಾಡ್ತಾಯಿದ್ದೀವಿ. ಆ ಥರ ಒಂದು ವೀಡಿಯೋಸ್ಗಳನ್ನೆಲ್ಲ ನಾವು ಅಪ್ಕಮಿಂಗ್ ಡೇಸಲ್ಲಿ ನಾವು ರಿಮೂವ್ ಮಾಡ್ತೀವಿ ಅಂತ ಇಲ್ಲಿ ಅವರು ಕೊಟ್ಟಿದ್ದಾರೆ. ಸೊ ಈಗ ಎಕ್ಸಾಂಪಲ್ಸ್ಗಳು ಯಾವ ಥರ ಕಂಟೆಂಟ್ ಹಾಗಾದರೆ ಈಗ ನಮ್ಮ ಚಾನಲ್ದು ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ನೀವು ನನ್ನ ಕೇಳ್ಬೋದು. ಅದನ್ನು ಸ್ವಲ್ಪ ಒಂದು ಎರಡು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಅದು ಓದ್ಬಿಡ್ತೀನಿ, ಆವಾಗ ನಮ್ಗೆ ಇನ್ನೂ ನೀಟಾಗಿ ಅರ್ಥ ಆಗುತ್ತೆ. ನೋಡಿ, first example, a video title saying the president resigned where the video does not address the president resignation ಅಂತ ಕೊಟ್ಟಿದ್ದಾರೆ. ಅಂತಂದರೆ ಒಂದು ವಿಡಿಯೋ ಯಾರೋ ಮಾಡಿರ್ತಾರೆ ಅಂತ ಅನ್ಕೊಳ್ಳಿ, ಪ್ರೆಸಿಡೆಂಟ್ ಅವರು ರಿಸೈನ್ ಮಾಡಿದ್ರು ಅಂತ ತಮ್ನೇಲ್ ಹಾಕಿರ್ತಾರೆ. ಬಟ್ ಆ ಒಂದು ವಿಡಿಯೋ ಓಪನ್ ಮಾಡಿ ಅಯ್ಯೋ ಪ್ರೆಸಿಡೆಂಟ್ ರಿಸೈನ್ ಮಾಡಿದ್ರಾ ಅಂತ ಅಂದ್ಬಿಟ್ಟು ನೀವು ವಿಡಿಯೋ ಓಪನ್ ಮಾಡಿ ನೋಡಿದಾಗ ಆ ಒಂದು ವಿಡಿಯೋದಲ್ಲಿ ಪ್ರೆಸಿಡೆಂಟ್ ರಿಸೈನ್ ಮಾಡಿರೋದೇ ಇರೋದಿಲ್ಲ. ಓಕೆ, ಅವ್ರು ರಿಸೈನ್ ಮಾಡಿರೋದಿಲ್ಲ. ಆಗ ಅದು ಕಂಪ್ಲೀಟ್ಲಿ ಇದು ಎಗ್ರಿಗೇಸ್ ಕ್ಲಿಕ್ ಬೇಟ್ ಆಗುತ್ತೆ. ಓಕೆ, ಸೊ ಹಾಗಾಗಿ ಈ ಥರ ಒಂದು ಕಂಟೆಂಟ್ಸ್ಗಳನ್ನ ಸೊ ಕ್ಲಿಕ್ ಬೇಟ್ ಅಂತ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಒಂದು ಎಕ್ಸಾಂಪಲ್, ಇದೊಂದೇ ಅಂತಲ್ಲ, ಬೇರೆ ಕ್ಯಾಟಗರಿಗೂ ಹಿಂಗೆ ಅಪ್ಲೈ ಆಗುತ್ತೆ. ಸೊ ಎರಡನೇದು ಇನ್ನೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಇನ್ನೊಂದು ಅರ್ಥ ಆಗಲಿ ಅಂತ ಅಂದ್ಬಿಟ್ಟು. So a thumbnail that says top political news on the video that does not include any news coverage. ಈಗ ತಮ್ನೇಲಲ್ಲಿ ಯಾವುದೋ ಒಂದು ಪೊಲಿಟಿಕಲ್ ನ್ಯೂಸು, ಇದು ಕಂಪ್ಲೀಟ್ಲಿ ಇದು ನ್ಯೂಸ್ ಇದೆ ಇದರಲ್ಲಿ ಅಂತ ಅಂದ್ಬಿಟ್ಟು ತಮ್ನೇಲ್ ಹಾಕಿರ್ತೀವಿ, ಬಟ್ ವಿಡಿಯೋದಲ್ಲಿ ಪೊಲಿಟಿಕಲ್ ನ್ಯೂಸು ಇರೋದೇ ಇಲ್ಲ. ಆಗ ಅದು ಎಗ್ರಿಗೇಸ್ ಕ್ಲಿಕ್ ಬೇಟ್ ಆಗುತ್ತೆ. ಸೊ ಈಗ ಈ ಥರ ಎಗ್ರಿಗೇಸ್ ಕ್ಲಿಕ್ ಬೇಟ್ ಆಯಿತು. ಈಗ ನಿಮ್ಗೆಲ್ರಿಗೂ ಕೂಡ ಡೌಟ್ ಶುರು ಆಗಿರುತ್ತೆ, ಬ್ರೋ ಈಗ ನಾನು ಮಾಡೋ ಕಂಟೆಂಟು ಪೊಲಿಟಿಕಲ್ ನ್ಯೂಸ್ ಎಲ್ಲ ಏನೂ ಇರೋಲ್ಲ, ಸೊ ಈಗ ನಮಗೇನೋ ಪ್ರಾಬ್ಲಮ್ ಆಗಲ್ವ ಅಂತ ನೀವು ನನ್ನ ಕೇಳ್ಬೋದು. ಫಸ್ಟ್ ಆಫ್ ಆಲ್ ಇದು ಪೊಲಿಟಿಕಲ್ ನ್ಯೂಸು ಅದು ಇದು ಇಂಥವ್ರಿಗೆ ಮಾತ್ರ ಅಂತಲ್ಲ, ಇದು ಎಲ್ರಿಗೂ ಕೂಡ ಅಪ್ಲೈ ಆಗುತ್ತೆ. ಈಗ ನನಗೂ ಅಪ್ಲೈ ಆಗುತ್ತೆ, ನಿಮಗೂ ಅಪ್ಲೈ ಆಗುತ್ತೆ. ಇದು ಈಗ ಎಕ್ಸಾಂಪಲ್, ಇವಾಗ ನಾನು ನಿಮಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ಸಿನಿಮಾ, ಅದೇ ನಾನು ಹೇಳಿದ್ನಲ್ಲ, ಒಂದು ಸಿನಿಮಾ ಈಗ ಎಷ್ಟೋ ಕೋಟಿ ಮಾಡಿರುತ್ತೆ ಅಂತ ಅನ್ಕೊಳ್ಳಿ, ಅದನ್ನು ನೀವು ಇನ್ನೂ ಜಾಸ್ತಿ ಕೋಟಿ ಮಾಡಿದೆ ಅಂತ ಫೋಟೋ ಹಾಕ್ಬಿಟ್ಟು ಅಲ್ಲಿ ಕ್ಲಿಕ್ ಮಾಡಿಸಿ ಆ ವಿಡಿಯೋದಲ್ಲಿ ಇಷ್ಟೇ ಕೋಟಿ ಮಾಡಿದೆ ಅಂತ ನೀವು ಹೇಳಿದಾಗ ಅದು ಕ್ಲಿಕ್ ಬೇಟ್ ಆಗುತ್ತೆ. ಇದೇ ಥರ ಈಗ ಅರ್ನಿಂಗ್ ರಿಲೇಟೆಡು ಆಗ್ಬೋದು. ಈಗ ಈ ಒಂದು ಆ್ಯಪಲ್ಲಿ ನೀವು ಇಷ್ಟು ದುಡ್ಡು ಮಾಡ್ಬೋದು ಅಂತ ಹಾಕಿ, ಸೊ ವಿಡಿಯೋ ಒಳಗಡೆ ಅಷ್ಟು ದುಡ್ಡು ಮಾಡೋಕ್ಕಾಗದೇ ಇರೋ ಥರದ ಆ್ಯಪನ್ನು ನೀವು ಹೇಳಿದರೆ ಅದು ಕೂಡ ಪ್ರಾಬ್ಲಮ್ ಆಗ್ಬೋದು. ಅದೇ ಥರ ಯೂಟ್ಯೂಬ್ ಬಗ್ಗೆನೂ ಅಷ್ಟೇ, ಈಗ ಯೂಟ್ಯೂಬಲ್ಲಿ ಏನೋ ಅಪ್ಡೇಟ್ ಬಂದಿರುತ್ತೆ, ಆ ಅಪ್ಡೇಟು ಈ ಥರ ಬಂದಿದೆ ಅಂತ ಹೇಳಿ ವಿಡಿಯೋ ಒಳಗಡೆ ಆ ಥರ ಬಂದಿಲ್ಲದೆ ಇರೋ ಥರ ಸುಮ್ಮನೆ ನೀವು ಮಾತಾಡಿದ್ರೆ ಸೊ ಅದು ಕೂಡ ಪ್ರಾಬ್ಲಮ್ ಆಗುತ್ತೆ. ಇವಾಗ ನೀವು ನನ್ನ ಕೇಳ್ಬೋದು, ಈಗ ಇನ್ ಕೇಸ್ ನಮ್ದೇನಾದರೂ ಆ ಥರ ತಪ್ಪು ಮಾಡಿಬಿಟ್ಟಿದ್ದೀವಿ ಒಬ್ಬರು, ಇವಾಗ ಏನಾಗುತ್ತೆ ಅನ್ನೋದನ್ನು ಇವಾಗ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದನ್ನು ಕೂಡ ಅವರು ಇಲ್ಲಿ ಕೊಟ್ಟಿದ್ದಾರೆ. ಸೊ ನೋಡಿ, ಅಲ್ಲಿ ಕೊಟ್ಟಿದ್ದಾರೆ, to ensure creators have time to adjust adjust to this enforcement updates, we will start by removing removing content that violates these policies without issuing a strike. And as we continue to educate creators, our enforcement efforts will predi predi ಏನದು prioritise okay prioritise new videos upload moving forward ಅಂತ ಕೊಟ್ಟಿದ್ದಾರೆ. ಅಂತಂದರೆ ತುಂಬ ಸಿಂಪಲ್ ಗೈಸ್. ಈಗೇನಾದ್ರು ನೀವು ಆ ಥರ ಕಂಟೆಂಟ್ ಕ್ಲಿಕ್ ಬೈಟ್ ಕಂಟೆಂಟ್ ಮಾಡಿದ್ದೀರಾ ಅಂತಂದರೆ ಏನು ಮಾಡ್ತಾರೆ ಅಂತಂದರೆ ಆ ಒಂದು ವೀಡಿಯೋಸ್ಗಳನ್ನ ಆಟೋಮೆಟಿಕಲಿ ಯೂಟ್ಯೂಬ್ ಅವರು ರಿಮೂವ್ ಮಾಡ್ತಾರೆ ಯೂಟ್ಯೂಬಿಂದ. ಫಸ್ಟ್ ಕೆಲಸ ಇದನ್ನು ಅವ್ರು ಮಾಡೋದು, ಆಯಿತಾ? ಸೊ ರಿಮೂವ್ ಮಾಡಿ ಅದಕ್ಕೆ ನಿಮಗೆ ಏನು ಅವರು ಗೈಡ್ ಮಾಡಬೇಕು ಅದನ್ನು ಅವರು ಇನ್ನು ಮುಂದೆ ನಿಮಗೆ ಗೈಡ್ ಮಾಡ್ತಾರಂತೆ. ಸೊ ಫಸ್ಟ್ ಆಫ್ ಆಲ್ ಎಲ್ಲೆಲ್ಲಿ ಕ್ಲಿಕ್ ಬೈಟ್ಸ್ ವೀಡಿಯೋಸ್ಗಳು ಯೂಟ್ಯೂಬಲ್ಲಿ ಅಪ್ಲೋಡ್ ಆಗಿದೆ ಅದನ್ನೆಲ್ಲ ರಿಮೂವ್ ಮಾಡ್ಕೊಂಡು ಬರ್ತಾರೆ. ಅದಾದಮೇಲೆ ನಿಮ್ಗೆ ಅವರು ನಿಮ್ಗೆ ಗೊತ್ತಿಲ್ಲದೇ ನೀವು ವೀಡಿಯೋ ಮಾಡಿರ್ತೀರ, ಹಾಗಾಗಿ ಅದಕ್ಕೊಂದು ಏನೋ ಒಂದು ಸೊಲ್ಯೂಷನ್ ಏನೋ ಒಂಥರ ಈಗ ಆನ್ಲೈನಲ್ಲಿ ನೀವು ಕಾಪಿರೈಟ್ ಎಲ್ಲ ಬಂದಿದ್ರೆ ಸೊ ಒಂದು ಸ್ಕೂಲ್ ಅಂತ ಅಟೆಂಡ್ ಮಾಡಲ್ವಾ, ಬರುತ್ತದು. ಆ ಥರ ಏನೋ ಒಂದು ನಿಮಗೆ ನಾಲೆಡ್ಜ್ ಸಿಗಲಿ ಅಂತ ಅಂದ್ಬಿಟ್ಟು ಅದನ್ನು ಇದು ಮಾಡ್ತಾರೆ, ಒಂದು ನಾಲೆಡ್ಜ್ ಎಲ್ಲ ಕೊಡ್ತಾರಂತೆ ನಿಮಗೆ. ಸೊ ಹಾಗಾಗಿ ಇವಾಗ ಯೂಟ್ಯೂಬಲ್ಲಿ ಕ್ಲಿಕ್ ಬೈಟ್ ಆಗಿರುವಂಥ ಕ್ಲಿಕ್ ಬೈಟ್ ಮಾಡಿರುವಂಥ ವೀಡಿಯೋಸ್ಗಳೆಲ್ಲ ಯೂಟ್ಯೂಬಲ್ಲಿ ಇನ್ನೇನು ಸದ್ಯದಲ್ಲೇ ಅಪ್ಕಮಿಂಗ್ ಮಂತ್ಸಲ್ಲಿ ಎಲ್ಲವೂ ಕೂಡ ರಿಮೂವ್ ಆಗುತ್ತೆ. ಇದರಿಂದ ಇವಾಗ ಯೂಟ್ಯೂಬ್ ಇನ್ನೂ ಕ್ಲೀನ್ ಆಗುತ್ತೆ, ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗುತ್ತೆ. ಓಕೆ, ಇನ್ನು ಮುಂದೆ ಕ್ಲಿಕ್ ಬೈಟ್ಸ್ಗಳ ಹಾವಳಿ ಸ್ವಲ್ಪ ಕಮ್ಮಿ ಆಗುತ್ತೆ ಯೂಟ್ಯೂಬಿಂದನೇ. ಓಕೆ, ಸೊ ಇದನ್ನು ಕಂಟಿನ್ಯೂ ಮಾಡ್ತಾ ಇತ್ತು ಅಂತಂದರೆ ಸೊ ಯೂಟ್ಯೂಬ್ ಅವರೇ ವೀಡಿಯೋನ ರಿಮೂವ್ ಮಾಡ್ತಾರೆ, ಇನ್ನೇ ನಾನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹೆಂಗಾದರೂ ಕ್ಲಿಕ್ ಬೈಟ್ ಮಾಡ್ಬೋದು ಅಂತ ಮಾಡೋಕ್ಕೋಗ್ಬಿಡಿ. ಫ್ಯೂಚರಲ್ಲಿ ಯೂಟ್ಯೂಬ್ ಅವರು ವೀಡಿಯೋ ರಿಮೂವ್ ಮಾಡೋದ್ರ ಜೊತೆಗೆ ಚಾನಲ್ನು ಕೂಡ ಟರ್ಮಿನೇಟ್ ಮಾಡುವಂಥ ಚಾನ್ಸಸ್ ಇರುತ್ತೆ ಫ್ಯೂಚರಲ್ಲಿ. ಸೊ ಹಾಗಾಗಿ ಇನ್ನು ಮುಂದೆ ಹುಷಾರಾಗಿ ವೀಡಿಯೋಸ್ಗಳನ್ನ ಮಾಡಿ. ಇದು ಯೂಟ್ಯೂಬಲ್ಲಿ ಹೊಸ ಪಾಲಿಸಿ ಬಂದಿದೆ. ಈ ಪಾಲಿಸಿ ಬಂದಿದ್ದು ನಿಮ್ಗೆ ಏನು ಏನು ಅನ್ನಿಸ್ತು ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಒಂದು ಅಪ್ಡೇಟ್ ಬಂದಿದ್ದು ನನಗಂತೂ ಒಂಥರ ಖುಷಿನೇ ಇದೆ. ಯಾಕೆಂತಂದರೆ ತುಂಬ ಜನಕ್ಕೆ ಯೂಟ್ಯೂಬ್ ವೀಡಿಯೋಸ್ ನೋಡೋರಿಗೆ ಒಂಥರ ಡಿಸಪಾಯಿಂಟ್ಮೆಂಟ್ ಆಗ್ತಿತ್ತು, ಅವ್ರು ಅಂದ್ಕೊಂಡಿರೋ ವೀಡಿಯೋ ಇಲ್ಲ ಅಂತಂದರೆ. ಸೊ ಅದರಿಂದ ಇನ್ನು ಮುಂದೆ ಅದಾದರೂ ಕಮ್ಮಿ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಈ ಅಪ್ಡೇಟ್ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much guys, video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.